ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋ ಬಂದು ಜೂನ್ 12ನೇ ತಾರೀಕಂದು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ 5 ಗಂಟೆಯಿಂದ 6 ಗಂಟೆ ತನಕ ವಾಕೆಲ್ಲ ಮುಗಿಸಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆಗೂ ಎಲ್ಲ ರೆಡಿ ಮಾಡಿ ಬಿಟ್ಟಿದ್ದೀನಿ. ದೀಪ ಹಚ್ಚಬೇಕು. ಫಸ್ಟು ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಜೊತೆಗೆ ದೇವ್ರಿಗೆ ನೈವೇದ್ಯನೂ ಸಹ ಮಾಡ್ತಾಯಿದ್ದೀನಿ, ಸ್ವೀಟ್ ಪೊಂಗಲನ್ನು. ಇವತ್ತು ಜೂನ್ 12ನೇ ತಾರೀಕು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, 19ನೇ ವರ್ಷದ್ದು. 19 ವರ್ಷನ ನಾನು ಒಂದು ಕಷ್ಟ ಸುಖ ನೋವು ಏಳು ಬೀಳುಗಳು ಎಲ್ಲವನ್ನೂ ದಾಟಿ 19 ವರ್ಷವನ್ನು ಮುಗಿಸಿ 20 ವರ್ಷಕ್ಕೆ ನಾನು ಇವಾಗ ಹೆಜ್ಜೆ ಇಡ್ತಾ ಇದ್ದೀನಿ. ಇದೊಂದು ಸ್ಪೆಷಲೂ ಸಹ ನನಗೆ 19 ವರ್ಷದ ಆ್ಯನಿವರ್ಸರಿನೂ ಸಹ ಆಗಿದೆ. ನನಗೆ 19 ವರ್ಷಕ್ಕೇ ಮದುವೆ ಮಾಡಿದ್ದು ಅಪ್ಪ ಅಮ್ಮ. 19 ವರ್ಷನ ಅಪ್ಪ ಅಮ್ಮ ಜೊತೆಲಿ ನಾನು ಸಮಯ ಕಳೆದಿದೆ. 19 ವರ್ಷನ ಜನ್ಮ ಕೊಟ್ಟವ್ರ ಜೊತೆಲಿ ನಾನು ಸಮಯ ಕಳೆದಿದೆ. ಇನ್ನು 19 ವರ್ಷನ ನನಗೆ ಮದುವೆ ಮಾಡಿಕೊಂಡು ಜೀವನ ಕೊಟ್ಟ ನಮ್ಮ ಯಜಮಾನ್ರ ಜೊತೆಲೂ ಸಹ ನಾನು 19 ವರ್ಷನ ಕಳೆದಿದ್ದೀನಿ. ಇದು ಒಂದು ನನಗೆ ಈ 19 ವರ್ಷದ ಆ್ಯನಿವರ್ಸರಿ ಒಂದು ಸ್ಪೆಷಲ್ ಅನಿಸುತ್ತೆ. ಜನ್ಮ ಕೊಟ್ಟವ್ರ ಜೊತೆಲಿ, ಜೀವನ ಕೊಟ್ಟವ್ರ ಜೊತೆಲಿ 19 ವರ್ಷ ನಾನು ಲೈಫನ್ನು ಕಂಪ್ಲೀಟ್ ಮಾಡಿದ್ದೀನಿ ಇಬ್ಬರ ಜೊತೆಲೂ. ಇನ್ನು ನನ್ನ ಮಗಳ ಜೊತೇಲಿ 19 ವರ್ಷ ನಾನು ಕಂಪ್ಲೀಟ್ ಮಾಡಬೇಕು ಅಂತಲೂ ಆಸೆ ಇಟ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಈಗಾಗಲೇ ಅವಳು ಲೇಟಾಗಿ ಹುಟ್ಟಿರೋದು ಅಂತಲೂ ನಿಮ್ಮ ಜೊತೆಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನನಗೆ 10 ವರ್ಷದ ಮೇಲೆ ಅವಳು ಹುಟ್ಟಿರೋದು. ಇನ್ನು ಅವಳ ಜೊತೇಲಿ 19 ವರ್ಷ ನಾನು ಇರಬೇಕು ಅಂತಂದರೆ ನಾನು ಇನ್ನೂ 10 ವರ್ಷ ಆರೋಗ್ಯವಾಗಿ ಇರಬೇಕು. ನನಗೆ ಆರೋಗ್ಯ ಪ್ರಾಬ್ಲಮ್ಗಳು ಏರುಪೇರು ಯಾವಾಗಲೂ ಆಗ್ತಾನೆ ಇರುತ್ತೆ ಆರೋಗ್ಯ. ಅದನ್ನು ನಾನು ಸರಿಪಡಿಸ್ಕೊಂಡು ಸ್ಟ್ರಾಂಗಾಗಿ ನಾನು ಇನ್ನೂ 10 ವರ್ಷ ನನ್ನ ಮಗಳಿಗೋಸ್ಕರ ನನ್ನ ಆರೋಗ್ಯವನ್ನು ನಾನು ನೋಡಿಕೊಂಡು ಇರಬೇಕು ಅಂತ ಆ ಭಗವಂತನ ಹತ್ರ ಈ ನಮ್ಮ ಆ್ಯನಿವರ್ಸರಿ ದಿನ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಮಗಳಿಗೋಸ್ಕರ ನನ್ನ ಆರೋಗ್ಯವನ್ನು ಸುಧಾರಿಸಪ್ಪ ಅಂತ. ಯಾಕೆಂದರೆ ಆರೋಗ್ಯ ಎಷ್ಟೇ ಸಮಸ್ಯೆ ಬಂದ್ರೂ ಭಗವಂತ ನನ್ನ ಹಿಂದೆ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಧೈರ್ಯ ತುಂಬಿದ್ರೆ ನಾನು ಎಲ್ಲನೂ ಎದುರಿಸ್ಕೊಂಡು ಹೋಗೋಷ್ಟು ಧೈರ್ಯ ನನ್ನಲ್ಲಿದೆ. ನಾನು ಆರೋಗ್ಯ ಏನು ಸಮಸ್ಯೆ ಆದ್ರೂ ಏನು ತಲೆ ಕೆಡಿಸ್ಕೊಳ್ಳಲ್ಲ, ಅದನ್ನು ಎದುರಿಸೋ ಧೈರ್ಯ ಕೊಡಪ್ಪ ಅಂತ ನಾನು ಯಾವಾಗ್ಲೂ ಕೇಳ್ತೀನಿ. ಅದರಲ್ಲೂ ಇತ್ತೀಚೆಗೆ ನನ್ನ ಮಗಳು ಹುಟ್ಟಿದ ಮೇಲೆ ನನ್ನ ಮಗಳಿಗೋಸ್ಕರನೇ ನಾನು ಕೇಳ್ತಾ ಇರೋದು. ಯಾಕಂದರೆ ಅದು ತಾಯಿ ಕಳ್ಕೊಂಡಿರೋ ನೋವು ನನಗೆ ಗೊತ್ತು. ಆದ್ದರಿಂದ ನನ್ನ ಮಗಳಿಗೆ ಇಷ್ಟು ಚಿಕ್ಕ ಏಜ್ಗೆ ತಾಯಿ ಇಲ್ಲದೆ ಅವಳು ಬೆಳೀಬಾರ್ದು, ಅವಳ ಜವಾಬ್ದಾರಿನ ನಾನು ತೀರಿಸ್ಬೇಕು ಅನ್ನೋದಕ್ಕೋಸ್ಕರ ಭಗವಂತನ ಹತ್ರ ಈ ಥರ ನಾನು ಕೇಳ್ಕೊತೀನಿ. ಈ ಥರ ನನ್ನ 19ನೇ ಆ್ಯನಿವರ್ಸರಿ ನಾನು ನಿಮ್ಮ ಜೊತೇಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ತಿಂಡಿ ನಾನು ಇಲ್ಲಿ ಪನ್ನೀರ್ ಪಲಾವ್ ಮಾಡಿದೆ, ಮತ್ತು ಸ್ವೀಟು ಪೊಂಗಲ್ ಮಾಡಿದ್ದೀನಿ. ಸ್ವೀಟ್ ಪೊಂಗಲನ್ನು ಹೆಸ್ರುಬೇಳೆ ಜಾಸ್ತಿ ಹಾಕಿ, ಕೊಬ್ಬರಿ ಮತ್ತು ತುಪ್ಪ ಜಾಸ್ತಿ ಹಾಕಿ, ಅಕ್ಕಿ ಕ್ವಾಂಟಿಟಿ ಕಡಿಮೆ ಹಾಕಿ ತುಪ್ಪದಲ್ಲೇ ಸಿಹಿ ಪೊಂಗಲ್ ಮಾಡಿದ್ದೀನಿ.
ದೇವ್ರ ನೈವೇದ್ಯಕ್ಕೂ ಆಗುತ್ತೆ, ನಮ್ಮ ಆ್ಯನಿವರ್ಸರಿಗೂ ಸ್ವೀಟ್ ತಿಂದಾಗುತ್ತೆ ಅಂತ. ಯಾಕಂದರೆ ಸಕ್ಕರೆ ಐಟಮ್ಸ್ ಏನು ಮಾಡಲಿಲ್ಲ. ನಮ್ಮ ಯಜಮಾನ್ರು ನನ್ನ ಮಗಳೂ ಏನು ಸ್ವೀಟ್ ತುಂಬ ಕಡಿಮೆನೇ ತಿನ್ನೋದು. ಜೊತೆಗೆ ನಾನು ಡಯಟ್ ಅಂತ ಸ್ಟಾರ್ಟ್ ಮಾಡಿದ್ರೆ ಸ್ವೀಟ್ ತಿನ್ನಲ್ಲ, ಅದರಿಂದ ಈ ಥರ ಸ್ವೀಟ್ ಪೊಂಗಲ್ಲು ಮಾಡಿದ್ದೀನಿ. ಜೊತೆಗೆ ಕಡಲೆಬೇಳೆ ವಡೆ ನಮ್ಮ ಯಜಮಾನ್ರು ಫೇವ್ರೇಟು, ಅದನ್ನು ಸಹ ಮಿಕ್ಸಿ ಜಾರ್ಗೆ ನಾನು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಅರ್ಶಿನ ಕೊಂಬು ಹಾಕಿ, ನೆನೆಸಿರೋ ಕಡಲೆಬೇಳೆ ಹಾಕಿ ರುಬ್ಬಿ ಅದಕ್ಕೆ ಹೆಚ್ಕೊಂಡಿರೋ ಸಣ್ಣಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಸಬ್ಸಿಗೆ ಸೊಪ್ಪನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ವಡೆನೂ ಮಾಡಿ ಇಟ್ಟು ಆಮೇಲೆ ದೇವ್ರ ಪೂಜೆ, ದೀಪ ಹಚ್ಚೋದು. ನಾನು ಈ ಥರ ವಿಶೇಷ ದಿನಗಳು ಹಬ್ಬಗಳಿಗೆ ಈ ಥರ ಮಾಡ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೈವೇದ್ಯಕ್ಕೆ ಏನಾದ್ರು ಸ್ವೀಟ್ ಮಾಡಿ ಆಮೇಲೆ ದೀಪ ಹಚ್ಚಿ ಪೂಜೆ ಮಾಡಿ ನಮ್ಮ ಯಜಮಾನ್ರದ್ದು ಆಶೀರ್ವಾದ ತಗೋತೀನಿ ಯಾವಾಗ್ಲೂ. ನನ್ನ ಆ್ಯನಿವರ್ಸರಿಗೆ ಆಗಲಿ, ಬರ್ಡೇಗೆ ಆಗಲಿ, ಮತ್ತು ಹಬ್ಬಗಳ ಎಲ್ಲ ದಿನಗಳಲ್ಲೂ ನಾನು ಆಶೀರ್ವಾದ ತಗೋತೀನಿ. ಇದನ್ನು ನಾನು 19 ವರ್ಷದಿಂದನೂ ಪಾಲಿಸ್ಕೊಂಡು ಬಂದಿದ್ದೀನಿ. ಪೂಜೆ ಎಲ್ಲ ಮುಗಿದು ಈ ಶಾರ್ಟ್ ಕರಿಮಣಿ ಮಾಂಗಲ್ಯ ಚೈನ್ ತೊಗೊಂಡು ನಾನು ಒಂದು ವರ್ಷ ಆಗಿತ್ತು, ಹಂಗೆ ಇಟ್ಕೊಂಡಿದ್ದೆ. ಇದು 18ನೇ ವರ್ಷದ ಆ್ಯನಿವರ್ಸರಿಗೆ ತಗೊಂಡಿದ್ದು. ಈ ಥರ ಆ್ಯನಿವರ್ಸರಿಗೂ ವರ್ಷ ವರ್ಷವೂ ಏನಾದ್ರು ತಗೋತೀನಿ. ಅದನ್ನು ತಗೊಂಡು ಬಂದು ನಾನು ಹಂಗೇ ಇಟ್ಟಿದ್ದೆ, ಹಾಕ್ಕೊಂಡೇ ಇರಲಿಲ್ಲ. ಇದೇ ಫಸ್ಟು ಅದನ್ನು ತೆಗೆದು ಹಾಕೋತಾ ಇರೋದು. ಅದರಿಂದ ನಮ್ಮ ಯಜಮಾನ್ರ ಕೈಲಿ ಆ್ಯನಿವರ್ಸರಿ 19ನೇ ವರ್ಷದೊಂದು ಸ್ಪೆಷಲ್ ಆಗಿದೆ ನನಗೆ ಅಂದ್ಬಿಟ್ಟು ಅವ್ರ ಹತ್ರನೇ ಹಾಕಿಸ್ಕೊಂಡೆ. ಈ ವರ್ಷದ ಆ್ಯನಿವರ್ಸರಿಗೆ ಇನ್ನೂ ಪ್ಲ್ಯಾನ್ ಮಾಡಿಲ್ಲ ಏನು ತೊಗೋಬೇಕು ಅಂತ. ನಾನು ವರ್ಷ ವರ್ಷವೂ ತಗೋತೀನಿ. ನಮ್ಮ ಯಜಮಾನ್ರು ಕೊಡೋ ನನಗೆ ಪಾಕೆಟ್ ಮನೇಲಿ ನಾನು ಕೂಡಿಸಿ ಇಟ್ಕೊಂಡು ಈ ಥರ ಗೋಲ್ಡ್ಗಳನ್ನು ತಗೋತೀನಿ. ಮತ್ತು ಅವ್ರಿಗೂ ನಮ್ಮ ಯಜಮಾನ್ರು ಮತ್ತು ನನ್ನ ಮಗಳು ಇಬ್ಬರಿಗೂ ಸ್ವೀಟ್ ತಿನ್ನಿಸಿ ನಾನು ತಿಂದು ಜೊತೆಲೇ ತಿಂಡಿ ತಿಂದು ಮತ್ತು ಲಂಚ್ ಬಾಕ್ಸ್ಗೆಲ್ಲ ಹಾಕಿ ಅವರನ್ನು ಕಳಿಸ್ದೆ. ಡ್ಯೂಟಿ ಮಗಳು ಸ್ಕೂಲ್ಗೆ ಹೋದ್ಲು. ಹೋದ್ಮೇಲೆ ಉಳ್ದಿರೋ ಕೆಲಸ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟು ಸ್ವಲ್ಪ ಎಲ್ಲ ಒರೆಸಿ ಬೆಳಗ್ಗೆ ನನ್ನ 4:30ಯಿಂದ 9 ಗಂಟೆ ತನಕ ಮನೆ, ನನ್ನ ವಾಕು, ಪೂಜೆ, ಗಂಡ, ಮಗಳು ಎಲ್ಲ ನೋಡಿಕೊಂಡು ನನ್ನ ಕರ್ತವ್ಯನ ಮುಗಿಸಿ ಮತ್ತು ನನ್ನ ಹೆಲ್ತ್ ಬಗ್ಗೆನೂ ನಾನು ಗಮನ ಕೊಡಬೇಕು. ಅವರನ್ನೆಲ್ಲ ಕಳಿಸಿ ಮನೆ ಕೆಲಸ ಮಾಡಿ ಈ ಥರ ನನಗೆ ಕಣ್ಣು ಆಪ್ರೇಷನ್ ಆದಮೇಲೆ ಮಧ್ಯ ಮಧ್ಯೆ ಕಣ್ಣು ಪ್ರಾಬ್ಲಮ್ ಆದಾಗ ಈ ಥರ ಡ್ರಾಪ್ ಹಾಕಬೇಕು. ಡೈಲಿ 4 ಟೈಮ್ ಕಣ್ಗಳಿಗೂ ಡ್ರಾಪ್ ಹಾಕಿ ನಾನು ರೆಸ್ಟ್ ಮಾಡಬೇಕು. ಜೊತೆಗೆ ಇನ್ನೇನು ನನ್ನ ಹೆಲ್ತ್ ಪ್ರಾಬ್ಲಮ್ಗಳಿದೆ ಅದನ್ನೆಲ್ಲ ನಾನು ಕೇರ್ ಮಾಡ್ಕೋಬೇಕು. ನನಗೆ ಸೈನಸ್ ಪ್ರಾಬ್ಲಮ್ ಇರೋದ್ರಿಂದ ಈ ಥರ ಗಾಳಿ ಮಳೆ ಟೈಮಲ್ಲಿ ನನಗೆ ಸ್ಟೀಮ್ನು ಸಹ ತಗೋಬೇಕು. ಬೆಳಗ್ಗೆ ಸಾಯಂಕಾಲ 2 ಟೈಮ್ ಅಥವಾ 3 ಟೈಮ್ ಸ್ಟೀಮ್ನು ತಗೊಳ್ಳೋಕ್ಕೆ ಡಾಕ್ಟ್ರು ಹೇಳಿದ್ದಾರೆ. ಮತ್ತು ಇನ್ನೇನು ನನ್ನ ಹೆಲ್ತ್ ಪ್ರಾಬ್ಲಮ್ಗಳಿದೆ ಅದನ್ನೆಲ್ಲ ನಾನು ಕೇರ್ ಮಾಡಿಕೊಂಡು ನನ್ನ ಲೈಫ್ನ ಬ್ಯಾಲೆನ್ಸ್ ಮಾಡಿಕೊಂಡು ಎಲ್ಲನೂ ನಾನು ಹೋಗ್ತಾಯಿದ್ದೀನಿ. ನನ್ನ ಹೆಲ್ತ್ ಪ್ರಾಬ್ಲಮ್ ಅಂದರೆ ಇವಾಗ 8 ವರ್ಷದಿಂದ ಸ್ಟಾರ್ಟ್ ಆಯಿತು. ಫಸ್ಟೆಲ್ಲ ನಾನು ಚೆನ್ನಾಗಿದೆ, ಮಕ್ಕಳು ಮಾಡ್ಕೋಬೇಕು ಅನ್ನೋದಕ್ಕೆ ಟ್ರೀಟ್ಮೆಂಟ್ ತಗೋತಾ ಇದ್ದೆ, ಅದೊಂಥರ ಲೈಫು. ಈಗ ಈ ಥರ 8 ವರ್ಷದಿಂದ ನನ್ನ ಹೆಲ್ತನ್ನು ನಾನು ಕೇರ್ ಮಾಡಿಕೊಂಡು ಏನೇ ಬರಲಿ ಅದನ್ನೆಲ್ಲ ಫೇಸ್ ಮಾಡೋ ಅಷ್ಟು ನನಗೆ ಧೈರ್ಯ ಇದೆ ಅಂತ ನಾನು ಏನು ಆಮೇಲೆ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ನನ್ನ ಇಟ್ಕೊಂಡು ನಾನು ಮುಂದೆ ಇವಾಗ ಸಾಗ್ತಾಯಿದ್ದೀನಿ. 19 ವರ್ಷ ನಾನು ಏನೋ ನನ್ನ ಮದುವೆ ಅನ್ನೋ ಒಂದು ಲೈಫ್ನ ಲೀಡ್ ಮಾಡಿಕೊಂಡು ಬಂದಿದ್ದೀನಿ. ಹಾಗೆ ನಿಮ್ಮ ಜೊತೇಲಿ ಎಲ್ಲ ಪ್ರತಿಯೊಂದನ್ನು ನಾನು ಶೇರ್ ಮಾಡ್ಕೋತಾನೆ ಇರ್ತೀನಿ ನನ್ನ ಅನುಭವಗಳನ್ನು, ಮತ್ತು ಮಾಡ್ಕೊಂಡಿದ್ದೀನಿ. ಮುಂದೆನೂ ಸಹ ನನ್ನ ಅನುಭವಗಳು ಮತ್ತು ನನ್ನ ಹವ್ಯಾಸಗಳು ಪ್ರತಿಯೊಂದೂ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸಂಜೆ ನಾನು ವಿಡಿಯೋ ಕಂಟಿನ್ಯೂ ಮಾಡಿದ್ದು ದೇವಸ್ಥಾನಕ್ಕೆ ಹೋಗಿ ಭಗವಂತನ ದರ್ಶನ ಮಾಡಿ ನಮ್ಮ 19ನೇ ವರ್ಷದ ಆ್ಯನಿವರ್ಸರಿನ ಎಲ್ಲರನ್ನೂ ಚೆನ್ನಾಗಿಟ್ಟಿರು, ಖುಷಿಯಾಗಿಟ್ಟಿರು ಅಂತ ಕೇಳಿಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು, ನಂಜನಗೂಡಿಗೆ ಫೇಮಸ್ಸು ಕಾವೇರಿ ಬೇಕ್ರಿ. ನಾನು 19 ವರ್ಷದಿಂದನೂ ದಿಲ್ ಪಸಂದನ್ನು ಈ ಬೇಕ್ರಿಲಿ ತುಂಬ ಇಷ್ಟಪಡ್ತೀನಿ. ಯಾವಾಗಲೂ ನಾನೇನಾದ್ರು ಡಯಟ್ ಮಾಡಲ್ಲ ಅಂದರೆ ಖಂಡಿತ ನಾನು ದಿಲ್ ಪಸಂದ್ ತಿನ್ನಬೇಕು ಅಂದರೆ ಈ ಬೇಕ್ರಿಲೇ ನನ್ನ ಫೇವ್ರೇಟ್ ಬೇಕ್ರಿ ಇದು. ಆದ್ದರಿಂದ ನೀವು ಯಾರಾದರೂ ದೇವಸ್ಥಾನಕ್ಕೆ ಬಂದು ನಂಜನಗೂಡಿಗೆ ಈ ಬೇಕ್ರಿಗೆ ಒಂದು ವಿಸಿಟ್ ಕೊಡಿ, ದಿಲ್ ಪಸಂದ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಹಾಗೆ ಒಂದು ನಮ್ಮ ಆ್ಯನಿವರ್ಸರಿಗೆ ಯಾವಾಗ್ಲೂ ಒಂದು ಹಾಫ್ KG cake cut ಮಾಡಿಕೊಂಡೇ ಬರ್ತಾಯಿದ್ದೀವಿ 19 ವರ್ಷದಿಂದನೂ. ಈಗ ನನ್ನ ಮಗಳು ಹುಟ್ಟ ಮೇಲಂತೂ ಅವಳು ಮಾಡೋಕ್ಕೆ ಅವಳು ಸಪೋರ್ಟ್ ಮಾಡ್ತಾಯಿದ್ದಾಳೆ. ಈ ಥರ 3 ಜನನೂ 8 ವರ್ಷದಿಂದನೂ ನಮ್ಮ ಆ್ಯನಿವರ್ಸರಿನ ಒಂದು ಸಿಂಪಲ್ಲಾಗಿ ದೇವ್ರ ಪೂಜೆ ಮಾಡಿ ಸ್ವೀಟ್ ತಿಂದು ಒಂದು ಹಾಫ್ KG cake cut ಮಾಡಿ ನಮ್ಮ 3 ಜನನೂ ಈ ಥರ ಸೆಲೆಬ್ರೇಷನ್ ಮಾಡ್ಕೊಂಡು ಬರ್ತಾಯಿದ್ದೀವಿ ನಮ್ಮ ಆ್ಯನಿವರ್ಸರಿನ. 15ನೇ ವರ್ಷದ್ದು ಅಕ್ಕ ಒಂದು ಮನೆಯಲ್ಲಿ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದರು, ಅದೊಂದು 15ನೇ ವರ್ಷದ್ದು. ಇದು ನನಗೆ 19ನೇ ವರ್ಷದ್ದು ಈ ಥರ ಒಂದು ಏನೋ ಮೆಮೊರೇಬಲ್. ನಮ್ಮ ಅಪ್ಪ ಅಮ್ಮನ ಜೊತೆಲಿ 19 ವರ್ಷ ಇದ್ದೆ, ನಮ್ಮ ಯಜಮಾನ್ರ ಜೊತೆಲೂ 19 ವರ್ಷ ಕಂಪ್ಲೀಟ್ ಮಾಡಿದೆ ಅನ್ನೋದು ಒಂದು ಖುಷಿ ಐತೆ ನನಗೆ. ಇನ್ನು ಇರೋಷ್ಟು ದಿನ ನನ್ನ ಮಗಳಿಗೋಸ್ಕರ ಭಗವಂತ ಚೆನ್ನಾಗಿಟ್ಟಿರಲಿ ಅಂತಲೂ ಕೇಳಿಕೊಂಡು ಕೇಕ್ ತಗೊಂಡು ಹಾಗೆ ಮನೆಗೆ ಬಂದು 3 ಜನನೂ ಕೇಕ್ ಕಟ್ ಮಾಡಿ ನಮ್ಮ ಆ್ಯನಿವರ್ಸರಿನ ಆಚರಿಸ್ಕೊಂಡ್ವಿ. ಇದಿಷ್ಟು ನಮ್ಮ ಆ್ಯನಿವರ್ಸರಿದು ಬ್ಲಾಗ್ ಆಗಿತ್ತು ಅಂತ ಹೇಳ್ತಾ, ನಿಮ್ಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ದಯವಿಟ್ಟು. ಮತ್ತು ನಿಮ್ಮ ಆಶೀರ್ವಾದ, ಹಾರೈಕೆ, ಪ್ರೀತಿ ಎಲ್ಲ ನಮ್ಮ ಮೇಲೆ ಇರಲಿ. ಈ 19 ವರ್ಷನ ನಾನು ಕಳೆದು 20 ವರ್ಷಕ್ಕೆ ಹೆಜ್ಜೆ ಇಡ್ತೀನಿ. ನಿಮ್ಮ ಆಶೀರ್ವಾದ ಖಂಡಿತ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ, ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಜೊತೆಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇನ್ನು ನನ್ನ ಲೈಫ್ ಸ್ಟೈಲ್ ಬಗ್ಗೆ ಮತ್ತು ಹೊಸ ವಿಷಯಗಳ ಬಗ್ಗೆ, ನನ್ನ ಹೊಸ ಹವ್ಯಾಸಗಳ ಬಗ್ಗೆನೂ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇಲ್ಲಿ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.